ಹಳ್ಳದಲ್ಲಿ ಮೇಯುತ್ತಿದ್ದ ಎಮ್ಮೆ ಮೇಲೆ ವಿದ್ಯುತ್ ತಂತಿ ಬಿದ್ದ ಪರಿಣಾಮ ಸ್ಥಳದಲ್ಲೇ ಎಮ್ಮೆ ಮೃತಪಟ್ಟ ಘಟನೆ ನಡೆದಿದೆ. ಹೌದು, ಚಳ್ಳಕೆರೆ ತಾಲೂಕಿನ ಯಲಗಟ್ಟೆ ಗ್ರಾಮದ ಗುರುಮೂರ್ತಿ ಎಂಬ ರೈತನಿಗೆ ಸೇರಿದ ಗರ್ಭಧಾರಣೆ ಎಮ್ಮೆ ಸಮೀಪದ ಹಳ್ಳದಲ್ಲಿ ಮಂಗಳವಾರ ಸಂಜೆ ನಾಲ್ಕು ಮೂವತ್ತರ ಸಮಯದಲ್ಲಿ ಮೇಯುತ್ತಿತ್ತು. ಎಮ್ಮೆ ಮೇಲೆ ಏಕಾಏಕಿ ವಿದ್ಯುತ್ ತಂತಿ ಹರಿದು ಬಿದ್ದ ಪರಿಣಾಮ ಐವತ್ತು ಸಾವಿರಕ್ಕೂ ಹೆಚ್ಚು ಬೆಲೆ ಬಾಳುವ ಎಮ್ಮೆ ಮೃತಪಟ್ಟಿದ್ದು ಇದೀಗ ರೈತನಿಗೆ ನಷ್ಟವಾಗಿದೆ. ಇದೇ ದಾರಿಯಲ್ಲಿ ಬಸ್ ವಾಹನಗಳ ಸಂಚಾರವಿದ್ದು ಸದಾ ವಿದ್ಯುತ್ ತಂತಿ ಹರಿದು ಬಿದ್ದಾಗ ಯಾರು ಸಂಚರಿಸದೇ ಇರುವುದರಿಂದ ಭಾರೀ ವಿದ್ಯುತ್ ಅವಘಡದಿಂದ ಪಾರಾದಂತಾಗಿದೆ. ಬಡಪಾಯಿ ರೈತ ಸಾಲ ಸೂಲ ಮಾಡಿ ಎಮ್ಮೆ ಸಾಕಾಣಿಕೆ ಮಾಡ್ತಿದ್ದ. ಈಗ ಜೀವನಕ್ಕೆ ಆಧಾರವಾಗಿದ್ದ ಎಮ್ಮೆ ಮೃತಪಟ್ಟಿರುವುದು ಬರಸಿಡಿಲು ಬಡದಂತಾಗಿದೆ. ವಿದ್ಯುತ್ ತಂತಿ ಹರಿದು ಬೀಳಲು ಬೆಸ್ಕಾಂ ಇಲಾಖೆ ನಿರ್ಲಕ್ಷ್ಯವೇ ಕಾರಣವಾಗಿದೆ. ಸಂಬಂಧಪಟ್ಟ ಇಲಾಖೆ ಕೂಡಲೇ ಸೂಕ್ತ ಪರಿಹಾರ ನೀಡಬೇಕು ಹಾಗೂ ವಿದ್ಯುತ್ ತಂತಿಯನ್ನು ಬದಲಾಯಿಸಬೇಕೆಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. Mounis Achar, N K S T V four news bureau, Challakere.
Sir.
ಯಾವಾಗ ಕಟ್ಟಾಕಿದ್ದೆ?
ನಾಲ್ಕು ನಾಲ್ಕು ಹೊತ್ತಾಗಿತ್ತು ಸರ್.
ಹಾಂ, ಯಾವುದು ಜಮೀನೇನು ಸರ್ಕಾರಿ ಅಲ್ಲಪ್ಪ ಇದು?
ಸರ್ಕಾರಿ ಹಳ್ಳ.
ಹ್ಞೂ, ಏನಾಯ್ತು ಇದಕ್ಕೆ?
ಕರೆಂಟು ಹರ್ಕೊಂಡು ಇಲ್ಲಿ ಮೇಯೋದು ಅಡಿಯಲ್ಲಿ ಮೇಯಿಸ್ದಡಿಯಲ್ಲಿ ಆ ವೈರು ಆ ಮ ಹರ್ಕೊಂಡು ಹಂಗೆ ಬೆನ್ನ ಮ್ಯಾಗ ಬಿತ್ತು, ಹಂಗೆ ಬಿದ್ದುಬಿಡ್ತು ಎಮ್ಮೆ ವೈರು.
ಹಾಂ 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 ಹ್ಞೂ ಹ್ಞೂ ಆತು ಆತು ಆತು.
ಹಂಗೆ ಒದ್ದಾಡಿ ಹಂಗೆ ಸತ್ಬಿಡ್ತು.
ಎಷ್ಟು ಸಾವಿರ ಬೆಲೆ ಬಾಳತ್ತಪ್ಪ ಇದು?
ಇವತ್ತೂ ಕೊಟ್ರೆ ತುಂಬಿಲ್ಲ ಇತ್ತು ಸರ್, ಒಂದು ಐವತ್ತು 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 ಅರವತ್ತು ಲಕ್ಷ ಸರ್ ಸರ್.
ಹ್ಞೂ ಹ್ಞೂ ಹ್ಞೂ.